ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಎರಡನೇ ಆಷಾಢ ಶುಕ್ರವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಅವತ್ತು ಬೆಳಗಿನ ಜಾವನೇ ಸ್ನಾನ ಪೂಜೆ ಎಲ್ಲ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಆ ಥರ ವಾರಗಳಿದ್ದಾಗ ನಾನು ತುಂಬಾ ಬೇಗ ಎದ್ಬಿಡ್ತೀನಿ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ಲಲಿತಾ ಸಹಸ್ರನಾಮ ಎಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ತುಪ್ಪದ ಆರತಿ ಇರ್ಬೋದು, ಸಾಂಬ್ರಾಣಿ ಕೊಡೋ ಟೈಮಲ್ಲಿ ಅಥವಾ ತುಪ್ಪದ ಆರತಿ ಮಾಡೋ ಟೈಮಲ್ಲಿ, ಆ ಟೈಮಲ್ಲಿ ನಾನು ಲಲಿತಾ ಸಹಸ್ರನಾಮ ಅಥವಾ ಲಕ್ಷ್ಮೀ ಸಹಸ್ರನಾಮ ಏನಾದರೂ ಹಾಕಂಗಿದ್ರೆ ಸೊ ಆ ಟೈಮಲ್ಲಿ ನಾನು ಆಡಿಯೋಸ್ಗಳನ್ನ ಹಾಕ್ಬಿಡ್ತೀನಿ. ಇಲ್ಲ ಅಂದರೆ ಬೇರೆ ಟೈಮಲ್ಲಿ ನಾನು ಪೂಜೆ ಮಾಡ್ತಾ ಇರಬೇಕಾದ್ರೆ ಫುಲ್ ಪೂಜೆ ಎಲ್ಲ ಮುಗಿಬೇಕು, ಮುಗಿದಾದ್ಮೇಲೆ ನಾನು ಇದನ್ನೆಲ್ಲ ರೆಕಾರ್ಡ್ಸ್ ಎಲ್ಲ ಆನ್ ಮಾಡೋದು. ಸೊ ನೋಡಿ, ದೇವ್ರಿಗೆ ಪೂಜೆ ಎಲ್ಲ ಆಯಿತು. ಹೂವೆಲ್ಲ ಹಿಂದಿನ ದಿನನೇ ತೊಗೊಂಬಂದು ಇಟ್ಕೊಂಡಿದ್ದರಿಂದ ನೋ ಪ್ರಾಬ್ಲಮ್. ನೋಡಿ, ಚಾಮುಂಡಿ ಬೆಟ್ಟನೂ ಅಷ್ಟೇ ಮಳೆ ಬರ್ತಾಯಿತ್ತು, ಗೊತ್ತಾಗುತ್ತೆ ಅಲ್ಲಿ. ಸೊ ಅದಾದಮೇಲೆ ನೋಡಿ, ಹೊರಗಡೆಯೂ ಕೂಡ ನೈವೇದ್ಯಕ್ಕೆಲ್ಲ ಇಟ್ಟಿದ್ದೆ ನಾನು ತುಳಸಿ ಕಟ್ಟೆ ಹತ್ರನೂ. ಸೊ ಹೊಸದಾಗಿ ರಂಗೋಲಿ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿದ್ದೆ ಅಂತ ಹೇಳ್ಬೋದು. ಸೊ ಹಿಂದಿನ ದಿನ ಗುರುವಾರನೇ ನಾನು ಕಳಶಕ್ಕೆ ಎಲೆ ಎಲ್ಲ ಚೇಂಜ್ ಮಾಡ್ಕೊಂಬಿಡ್ತೀನಿ. ಸೊ ಅದರಿಂದ ಶುಕ್ರವಾರ ಏನು ನಾನು ಕಳಶ ಏನು ಟಚ್ ಮಾಡೋಕ್ಕೆ ಹೋಗಲ್ಲ, ಪೂಜೆ ಅಷ್ಟೇ. ಸೊ ನೋಡಿ, ಅಲ್ಲಿ ಲಲಿತಾ ಸಹಸ್ರನಾಮ ಹಾಕಿದ್ದೆ. ಸೊ ಗುಲಾಬಿ ಹೂವು ಮತ್ತು ಸೇವಂತಿಗೆ ಹೂವನ್ನ ಮುಡಿಸಿದ್ದೆ ಈ ವಾರ. ಹೋದ ವಾರ ನಾನು ಮಲ್ಲಿಗೆ ಹೂವು ಮುಡಿಸಿದ್ದೆ ದೇವ್ರಿಗೆ. ಸೊ ನೋಡಿ, ಇದೇ ನಾನು ಫಸ್ಟ್ ಟೈಮ್ ನಾನು ಮದುವೆ ಆದ ಹೊಸ್ರಲ್ಲಿ ತೊಗೊಂಬಂದಿದ್ದು ಚಾಮುಂಡೇಶ್ವರಿ ಫೋಟೋ. ಸೊ ಆವಾಗಲಿಂದನೂ ನಾನು ಮದುವೆ ಆಗಿ ಬಂದಮೇಲೆ ಇದನ್ನು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ತಂದೆ ಮನೇಲಿ ಚಾಮುಂಡೇಶ್ವರಿ ವಿಗ್ರಹನೇ ಇತ್ತು. ಸೊ ಅಲ್ಲಿ ಅದಕ್ಕೆ ಪೂಜೆ ಮಾಡ್ತಾಯಿದ್ದೆ ನಾನು ಮೊದಲು. ಸೊ ಆಮೇಲೆ ನಾನು ಕೂಡ ಪೂಜೆ ಎಲ್ಲ ಆಯ್ತಲ್ಲ, ನಾನು ಕೂಡ ರೆಡಿ ಆದೆ. ಅವತ್ತು ವ್ಯಾಲ್ಯೂಯೇಷನ್ ಇತ್ತು ಅಂತ ಹೇಳ್ಬೋದು. ಸೊ ವ್ಯಾಲ್ಯೂಯೇಷನ್ಗೆ ರೆಡಿ ಹೋಗಲೇಬೇಕಲ್ವ, ಸೊ ಅದಕ್ಕೋಸ್ಕರನೇ ನಾನು ರೆಡಿ ಆಗಿಬಿಟ್ಟು ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಸೊ ನೋಡಿ, ಅವತ್ತು ಪೂಜೆ ಎಲ್ಲ ಚೆನ್ನಾಗಾಯಿತು. ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಟ್ರೆ ಒಂಥರ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಇಲ್ಲಾಂದರೆ ಒಬ್ಬೊಬ್ಬರು ಅಂದರೆ ಪಾಪ ಅವರು ಕಂಫರ್ಟಬಲ್ ಇರಲ್ಲ, ಒಬ್ಬೊಬ್ರಿಗೆ ಏನು ಮಾಡೋಕ್ಕಾಗಲ್ಲ. ಈವ್ನಿಂಗ್ ಟೈಮು ಒಬ್ಬೊಬ್ಬರು ಮಾಡ್ತಾರೆ, ಬಟ್ ನನಗೆ ಮಾತ್ರ ಬೆಳಗ್ಗೆ ಹೊತ್ತೇ ಅಭ್ಯಾಸ. ಅದು ಎಷ್ಟೇ ಬೇಗ ಹೋಗೋದಿರಲಿ, ನಾನು ಬೆಳಗ್ಗೆ ಪೂಜೆ ಮಾಡಿಬಿಟ್ಟೇ ಹೊರಗಡೆ ನಾನು ಕಾಲಿಡೋದು ಯಾವಾಗಲೂ. ಸೊ ಅದು ನನಗೆ ಮೊದಲಿಂದನೂ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ. ಈವ್ನಿಂಗ್ ಮಾಡೋಣ ಅಂದರೆ ಸೋಂಬೇರಿತನ ಜಾಸ್ತಿ ಆಗಿಬಿಡುತ್ತೆ, ಎಸ್ಪೆಷಲಿ ನನಗೆ. ಅದಕ್ಕೆ ನಾನು ಬೆಳಗ್ಗೆ ಹೊತ್ತೇ ಮಾಡಿಬಿಡೋದು. ಸೊ ನೋಡಿ, ಅಕ್ಕಿ ರೊಟ್ಟಿ ಮಾಡಿದ್ದೆ, ಕಾಯಿ ಚಟ್ನಿ ಮಾಡಿದ್ದೆ, ಸಾಕಲ್ವಾ ಅಂತ ಅಂದ್ಬಿಟ್ಟು ಅವತ್ತಿಗೆ.
ನೋಡಿ, ಎಡಗೈಲಂತೂ ತಿಂತಾ ಇಲ್ಲ, ಬಲಗೈಲೇನೆ, ಯಾಕಂದರೆ ನಾನು ವಾಚ್ ಕಟ್ಟೋದು ಬಲಗೈಗೆ. ಸೊ ಅದಕ್ಕೋಸ್ಕರ. ಸೊ ಆದಮೇಲೆ ತಿಂಡಿ ಎಲ್ಲ ತಿಂದಾದಮೇಲೆ ನಮ್ಮ ಮನೆಯವರು ಅವತ್ತು ವೀಕ್ ಆಫ್ ಇತ್ತು. ಸೊ ಅದಕ್ಕೋಸ್ಕರ ಅವ್ರು ನಾನು ಬಿಟ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರೇ ಡ್ರಾಪ್ ಮಾಡಿದ್ರು ನನಗೆ ಯೂನಿವರ್ಸಿಟಿಗೆ. ಸೊ ಆನ್ the way ಹೋಗ್ಬೇಕಾದ್ರೆ ನಾನು ದೇವಸ್ಥಾನದಲ್ಲಿ ಒಂಚೂರು ಅದು ದರ್ಶನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೂವು ಕೂಡ ಎತ್ತಿಟ್ಟಿದ್ದೆ ಅಂತ ಹೇಳ್ಬೋದು. ಹೂವು ಎತ್ತಿಟ್ಟಿದ್ದೆ. ಸೊ ಅಲ್ಲಿ ನಮ್ಮ ಮನೆಯಿಂದ ಈ ಕಡೆ ಹೋಗ್ಬೇಕಾದ್ರೆ ಕೇರ್ಗಳ್ಳಿ ಹತ್ರ ಹೋಗ್ಬೇಕಾದ್ರೆ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ ನೋಡಿ, ಇದೇನೆ. ಇದು ತುಂಬ ಗ್ರ್ಯಾಂಡಾಗಿ ಮಾಡಿದರು ಅಂತ ಹೇಳ್ಬೋದು. ಬಟ್ ಒಂದೊಂದು ಟೈಮಲ್ಲಿ ಲಾಕ್ ಆಗಿರುತ್ತಲ್ವ ಇದು, ಆ್ಯಕ್ಚುಲಿ ತುಂಬಾ ಊರು ಬಿಟ್ಟು ಆಚೆ ಬಂದಾದಮೇಲೆ ಇದು ದೇವಸ್ಥಾನ ಸಿಗೋದು. ಸೊ ಇಷ್ಟೊಂದೆಲ್ಲ ಕ್ರೌಡ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಹಂಗೆ ಹೋಗಿ ದೇವಸ್ಥಾನದಲ್ಲಿ ಹೂವು ಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ ಹಂಗೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಎಲ್ಲ ಸೆಲೆಬ್ರೇಟ್ ಆಗ್ತೈತಲ್ವ, ಸೊ ಅದಕ್ಕೆ ಒಳಗಡೆನೇ ಹೋಗಿ ದೇವ್ರ ದರ್ಶನ ಮಾಡಿಬಿಡೋದ ಅಂತ ಅಂದ್ಬಿಟ್ಟು ಹೋದ್ವಿ ನಾನು ನಮ್ಮ ಮನೆಯವರು. ಏಕೆಂದರೆ ಈ ದೇವ್ರಿಗೆ ಹೋಗಬೇಕು ಈ ವಾರ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಅಂದ್ಕೊಂಡಿದ್ದಾಗ ಆ ಒಂದು ದೇವ್ರಿಗೆ ಹೋಗಲೇಬೇಕು ಅಂದರೆ ಅಟ್ಲೀಸ್ಟ್ ದರ್ಶನ ಮಾಡೋದಾದರೂ ಮಾಡಲೇಬೇಕಲ್ವ. ಸೊ ಅದಕ್ಕೋಸ್ಕರನೇ ಇಲ್ಲಿ ಹೋದೆ. ಇದು ಆ್ಯಕ್ಚುಲಿ ಇದು ಕೇರ್ಗಳ್ಳಿ ಅಂತ ಹೇಳ್ಬೋದು. ಇದು ನೋಡಿ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾಯಿದ್ರು. ಸೊ ಇನ್ನು ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಉರಿಕಾತೇಶ್ವರಿ ದೇವಸ್ಥಾನ ಅಂತ. ಅಲ್ಲಿಗಂತೂ ಎವ್ರಿ ಇಯರ್ ಹೋಗೇ ಹೋಗ್ತೀವಿ. ಇಯರ್ಲಿ ಟ್ವೈಸ್ ಥ್ರೈಸ್ ಅಂದರೆ ಅಲ್ಲಿ ಅನ್ನ ದಾಸೋಹ ನಡೆಯೋದು ಅಟ್ಲೀಸ್ಟ್ ವರ್ಷದಲ್ಲಿ 3-4 ಸರಿ ಆಗುತ್ತೆ. ಅಲ್ಲಿ ವಾರ್ಷಿಕೋತ್ಸವ ಇರ್ಬೋದು, ಮತ್ತು ಆಷಾಢದಲ್ಲಿ ಕಾರ್ತಿಕ ಮಾಸದಲ್ಲೂ ಆಗುತ್ತೆ. ಸೊ ಆ ಥರ. ಸೊ ಈ ದೇವಸ್ಥಾನಕ್ಕೆ ಇದೇ ಫಸ್ಟ್ ಬಂದಿದ್ದು ನೋಡಿ, ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ದೇವ್ರನ್ನ ನೋಡ್ಕೊಂಡಾದ್ಮೇಲೆ ನಾವು ಪ್ರದಕ್ಷಿಣೆ ಹಾಕೋಣ ಅಂತ ಅಂದ್ಬಿಟ್ಟು ದೇವಸ್ಥಾನ ಪ್ರದಕ್ಷಿಣೆ ಹಾಕೊಂಡ್ವಿ. ಸೊ ಅಲ್ಲಿ ಎಲ್ಲ ದೀಪಗಳೆಲ್ಲ ಹಚ್ಚೋರು, ನಿಂಬೆಹಣ್ಣು ದೀಪ ಹಚ್ಚೋರೆಲ್ಲ ಹಚ್ಚಿದ್ರು. ಸೊ ನೋಡಿ, ನಾನು ಕಾರ್ತಿಕ್ ಮಾಸದಲ್ಲೂ ಕೂಡ ನಾನು ದೀಪಗಳನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಹಚ್ಚೇ ಹಚ್ತೀನಿ ಶಿವನ ದೇವಸ್ಥಾನದಲ್ಲಿ. ಸೊ ಈ ಟೈಮಲ್ಲೂ ಕೂಡ ನಾನು ದೀಪ ಹಚ್ತೀನಿ. ಬಟ್ ನನಗೆ ಕೆಲಸಗಳಿದ್ದಿದ್ದರಿಂದ ನಾನು ಮನೇಲೇ ದೀಪ ಹಚ್ತೀನಿ. ಆದರೆ ನಿಂಬೆಹಣ್ಣು ದೀಪ ಮನೇಲಿ ಹಚ್ಚಂಗಿಲ್ಲ, ದೇವಸ್ಥಾನದಲ್ಲೇ ಹಚ್ಚಬೇಕು. ಮನೇಲಿ ಮಾಮೂಲಿ ತುಪ್ಪದ ದೀಪಗಳು ಹಚ್ಕೋಬೋದು. ನೋಡಿ ಇಲ್ಲಿ ದೇವಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅರಿಶಿಣದಲ್ಲೇ ಅಲಂಕಾರ ಮಾಡಿದರು. ಸೊ ನೋಡಿ, ನಾನು ನಮ್ಮ ಮನೆಯವರು ಪ್ರಸಾದ ತೊಗೊಂಡು ಬಂದ್ವಿ. ಕೇಸರಿ ಬಾತು ಮತ್ತು ಬಾತ್ ಏನೋ ಕೊಡ್ತಾಯಿದ್ರು. ಸೊ ಇಲ್ಲಿಗೆ ಹೋಗ್ತೀವಿ ಅಂತಂದಮೇಲೆ ಅಟ್ಲೀಸ್ಟ್ ಒಂದು ಆನ್ the way ಹೋಗ್ತಾ ದರ್ಶನ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಅದಾದಮೇಲೆ ವ್ಯಾಲ್ಯೂಯೇಷನ್ಗೆ ಡ್ರಾಪ್ ಮಾಡಿದ್ರು. ಇನ್ನು ಅಲ್ಲೋಗಿ ವ್ಯಾಲ್ಯೂಯೇಷನ್ ಶುರು ಮಾಡಿದ್ರೆ ಮಧ್ಯಾಹ್ನ ತನಕನೂ ಕೂಡ ಬ್ಯುಸಿನೇ ಅಲ್ವಾ. ಸೊ ಅದಕ್ಕೋಸ್ಕರ ಆಮೇಲೆ ಈವ್ನಿಂಗ್ ಹೋಗ್ತೀನಿ ಅಂತಂದರೆ ಈವ್ನಿಂಗ್ ಆಗಲ್ಲ, ಬೆಳಗ್ಗೆ ಹೊತ್ತೇ ಹೋಗ್ಬಿಟ್ರೆ ಸರಿ ದೇವಸ್ಥಾನಕ್ಕೆಲ್ಲ. ಈವ್ನಿಂಗ್ ಆದರೆ ಮತ್ತೆ ಮನೆಗೆ ಹೋಗ್ಬಿಟ್ಟು ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ನೋಡಿ ಅದಾದಮೇಲೆ ವ್ಯಾಲ್ಯೂಯೇಷನ್ ಸೆಂಟ್ರಿಗೆ ಬಂದ್ವಿ. ಸೊ ಅವತ್ತು ವ್ಯಾಲ್ಯೂಯೇಷನ್ ಎಲ್ಲ ಚೆನ್ನಾಗಾಯಿತು, ಮುಗೀತು ಅಂತ ಹೇಳ್ಬೋದು. ಇದು ಅಲ್ಲಿಂದ ರಿಟರ್ನ್ ಆಗಬೇಕಾದ್ರೆ ಸೊ ನಮ್ಮ ಮನೆಯವರೇ ಪಿಕ್ ಮಾಡ್ತೀನಿ ಅಂತಂದರು, ಅದಕ್ಕೋಸ್ಕರ ಅಲ್ಲೇ ಹೊರಗಡೆ ಕಾಂಪೌಂಡಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ.
ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗೋರು ಕೂಡ ಹೋಗ್ತಾ ಇರ್ತಾರೆ, ಕ್ರೌಡು ಅಂತಲೂ ಹೇಳ್ಬೋದು. ಸೆಕೆಂಡ್ ವೀಕ್ ಅಷ್ಟೇನಿರಲಿಲ್ಲ ಅಂತ ಹೇಳ್ತಾರೆ. ಸೊ ನೋಡೋಣ, ನಾವು ಹೋದರೆ ಪಾಪುನ ಕರ್ಕೊಂಡು ಹೋಗ್ಬೇಕಲ್ವ, ಸೊ ಕ್ರೌಡಲ್ಲಿ ಅಂತಂದ್ಬಿಟ್ಟು. ಮದುವೆಗೆ ಮುಂಚೆ ಅಂತೂ ನಾನು ಲೈನಲ್ಲೇ ಬೆಳಗ್ಗೆ ಹೋಗಿ ನಿಂತ್ಕೊಂಡ್ರೆ ಈವ್ನಿಂಗ್ ದರ್ಶನ ಆಗೋ ತನಕನೂ ಕೂಡ ನಾನು ಅಷ್ಟು ಪೇಷನ್ಸಿಂದ ಲೈನಲ್ಲಿ ಹೋಗ್ತಿದ್ದೆ. ಸೊ ನೋಡಿ, ಅದಾದಮೇಲೆ ಆನ್ the way ನಮ್ಮ ಮನೆಯವ್ರ ಜೊತೆ ಹೋಗ್ಬೇಕಾದ್ರೆ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರನೇ ವೀಡಿಯೋ ಸ್ವಲ್ಪ ಈ ಥರ 2 ದಿನ ಆಗಿದ್ದಕ್ಕೆ ಕಾರಣವೇ ಪಾಪುಗೆ ಒಂಚೂರು ಹುಷಾರಿರಲಿಲ್ಲ, ಸೊ ಅದಕ್ಕೋಸ್ಕರನೇ. ಸೊ ಅದಾದಮೇಲೆ ಅವಳಿಗೆ ಬೇಕ್ರಿಲಿ ಬ್ರೆಡ್ಡು ರಸ್ಕೆಲ್ಲ ತೊಗೊಂಡೋದೆ. ಯಾಕಂದರೆ ಹುಷಾರಿಲ್ಲ ಅಲ್ವಾ, ಊಟ ತಿಂಡಿನೂ ಕೂಡ ಮಾಡಲ್ಲ. ಸೊ ಬ್ರೆಡ್ ಆದರೆ ಕಾಫಿ ಗಜ್ಜಿ ತಿನ್ನಿಸ್ಬಿಡ್ಬೋದು ಅಂತ ಅಂದ್ಬಿಟ್ಟು ಸೊ ಬೇಕ್ರಿಲೆಲ್ಲ ತೊಗೊಂಡು ಶ್ರೀರಾಮ್ಪುರದಲ್ಲಿ ಹೊರಟ್ವಿ. ಸೊ ನೋಡಿ, ಬ್ರೆಡ್ ಟೋಸ್ಟು ಮಾಡಿಕೊಟ್ರೆ ಏನಿಲ್ಲ ತಿಂತಾಳೆ, ಹಂಗೇನು ತಿಂತಾಳೆ. ಸೊ ಈವ್ನಿಂಗ್ ಕಾಫಿ ಎಲ್ಲ ಆಯಿತು ಒಂದು 4 ಗಂಟೆ ಅಷ್ಟರಲ್ಲಿ. ಸೊ ಅದಾದಮೇಲೆ ನೋಡಿ, ಸಾಯಂಕಾಲ ಒಂದು 6 ಗಂಟೆ ಅಷ್ಟರಲ್ಲಿ ಮತ್ತೆ ದೀಪ ಎಲ್ಲ ಹಚ್ಚಿ, ಹೊರಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ, ತುಪ್ಪದ ದೀಪ ಎಲ್ಲ ಹಚ್ಚಬೇಕಾಗಿತ್ತಲ್ವ. ನೋಡಿ, ತುಳಸಿ ಕಟ್ಟೆ ಹತ್ರನೂ ದೀಪ ಹಚ್ತೀನಿ ನಾನು ಈ ಆಷಾಢದಲ್ಲೂ ಅಷ್ಟೇ, ಕಾರ್ತಿಕದಲ್ಲೂ ಅಷ್ಟೇ. ನೋಡಿ, ಆಮೇಲೆ ಚಾಮುಂಡಿ ಬೆಟ್ಟದ ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಸೊ ತುಪ್ಪದ ದೀಪ ಎಲ್ಲ ಹಚ್ಚಿ ಹೊರಗಡೆನೂ ಕೂಡ ದೇವ್ರಿಗೆ ಆರತಿ ಎಲ್ಲ ಮಾಡಿದೆ. ಸೊ ಫ್ರೀಯಾಗಿದ್ದಾಗಂತೂ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಂದುಬಿಡ್ತೀವಿ. ಸೊ ಇವಾಗ ರಶ್ ಇರೋದ್ರಿಂದ ಮಕ್ಕಳನ್ನೂ ಕರ್ಕೊಂಡು ಓಡಾಡೋದು ಸ್ವಲ್ಪ ಅಲ್ಲಿ ಹಿಂಸೆ ಅಲ್ವಾ, ಸೊ ಅದಕ್ಕೋಸ್ಕರನೇ ಏನು ಮಾಡೋಕ್ಕಾಗಲ್ಲ. ಮದುವೆಗೆ ಮುಂಚೆ ಅಂತೂ ಅಷ್ಟು ಕಟ್ನಿಟ್ಟಾಗಿ ಹೋಗಿದ್ದು ಬರ್ತಾಯಿದ್ದೆ. ಸೊ ಇವಾಗ ಮಕ್ಕಳೆಲ್ಲ ಆದಮೇಲೆ ನಾವು ಅದೇ ಒಂದು ರೊಟೀನ್ನ ಫಾಲೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಮಕ್ಕಳು ಕೂಡ ನಮ್ಮ ಬಿಟ್ಬಿಟ್ಟಿರಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕಾಗತ್ತೆ ಆ ಟೈಮ್. ಅದಕ್ಕೋಸ್ಕರ ಸ್ವಲ್ಪ ಬಿಡು ಬಿಡು ದಿನಗಳಲ್ಲಿ ಹೋಗಿದ್ದು ಬಂದುಬಿಡ್ತೀವಿ ಅಂತ ಹೇಳ್ಬೋದು ಗೈಸ್. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.